ಹಾಯ್ ನನ್ನ ಪ್ರೀತಿಯ ಬಾಂಧವರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಇವತ್ತು ನಾನು ಬೆಂಡೆಕಾಯಿ ಪೋಳ್ಜ ಮಾಡೋದನ್ನ ತೋರಿಸ್ತೀನಿ. ಪಳದ್ಯ ಅಥವಾ ಪೋಳ್ಜ ಎಲ್ಲ ಒಂದೇ. ಅದಕ್ಕೆ ಒಂದು ಹತ್ತು ಹತ್ತು ಬೆಂಡೆಕಾಯಿ ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಬೇಯಿಸಲಿಕ್ಕೆ ಒಂದು ಅರ್ಧ ಒಂದು ಅರ್ಧ ಕಡಿ ನಿಂಬೆಹಣ್ಣು ರಸ ಹಿಂಡಿ ಹಾಕಿದ್ದೀನಿ. ಮತ್ತು ಉಪ್ಪು ಒಂದು ಅರ್ಧ ಸ್ಪೂನು ಹಾಕಿ ನೀರಲ್ಲಿ ಹಾಕಿ ಬೇಯಿಸ್ ಬೇಯಿಸಬೇಕು, ಯಾಕಂದರೆ ಲೋಳೆ ಆಗಬಾರ್ದು ಅಂತ ನಿಂಬೆಹಣ್ಣು ಹಾಕಬೇಕು. ಈಗ ಅದು ಬೇಯಿಸೋಕ್ಕಿಟ್ಟಿದ್ದೀನಿ. ಬೆಂದು ಅದು ಬಣ್ಣ ಬರಲಾಗುತ್ತಲ್ಲ ಬೆಂದಮೇಲೆ ಅದನ್ನು ಅದಕ್ಕೆ ನಾವು ಇವಾಗ ರುಬ್ಬೋದಕ್ಕೆ ಹಾಕಬೇಕಾಗತ್ತೆ. ಅದೆಲ್ಲ ತೋರಿಸ್ಕೊಡ್ತೀನಿ. ಈಗ ಅದು ಬೇಯಿಸ್ತಾ ಇದ್ದೀನಿ, ಚೆನ್ನಾಗಿ ನೋಡ್ತಾ ಇದ್ದೀನಿ. ಯಾಕಂದರೆ ಲೋಳೆ ಆದರೆ ಇನ್ನು ಸ್ವಲ್ಪ ನಿಂಬೆ ರಸ ಹಿಂಡ್ಬೋದು. ಇವಾಗ ಸರಿ ಹದಕ್ಕೆ ಬರ್ತಾಯಿದೆ. ಇವಾಗ ನೋಡಿ ಅದು ಬೆಂದು ಈ ಬಣ್ಣಕ್ಕೆ ಬಂದಿದೆ, ಬೆಂದಿದಂಥ ಬಣ್ಣಕ್ಕೆ ಬಂದಿದೆ ಬ್ರೌನ್ ಕಲರ್ಗೆ. ಇವಾಗ ಈ ಹಂತಕ್ಕೆ ನಾವು ರುಬ್ಬೋಕೆ ಹಾಕಬೇಕು. ಏನಂದರೆ ಸಿಂಪಲಾಗಿ ಅರ್ಧ ಕಡಿ ತೆಂಗಿನಕಾಯಿ ಅಥವಾ ಸಣ್ಣದು ಅರ್ಧ ಕಡಿ, ಮತ್ತು ಒಂದು ಸ್ಪೂನು ಧನಿಯಾ ಪುಡಿ, ಆಮೇಲೆ ಒಂದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸು ನಮ್ಮ ಗಿಡದಂತ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಮಜ್ಜಿಗೆ ಮೆಣಸು ಹಾಕ್ಬೋದು ಬೇಕಾದ್ರೆ ಎರಡು, ಇಲ್ಲಾಂದರೆ ಸ್ವಲ್ಪ ಒಣಗಿದ್ದ ಮೆಣಸು ಕಲ್ಲರ್ ಬರದೇ ಇರೋ ಥರ ಹಾಕಬೇಕು. ಅದೆಲ್ಲ ಹಾಕಿ ನಾನು ರುಬ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದು ಮಿಕ್ಸಿಗೆ ಹಾಕಿದ್ದನ್ನ ಹಾಕಿ ಆಮೇಲೆ ಅದಕ್ಕೆ ಮಜ್ಜಿಗೆ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಅರ್ಧ ಗ್ಲಾಸಷ್ಟು ಮಜ್ಜಿಗೆ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡೋಕ್ಕೆ ಇವಾಗ ನಾನೇ ಕಡಿತಾ ಇದ್ದೀನಿ. ಮಜ್ಜಿಗೆ ಕಡೆದಾದಮೇಲೆ ಇವಾಗ ಇದನ್ನು ಕುದ್ಸೋಕೆ ಇಟ್ಟಿರ್ತೀವಲ್ಲ ಬೆಂಡೆಕಾಯಿನ, ಅದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಮಜ್ಜಿಗೆ ಹಾಕ್ಬಿಟ್ಟು ಸುಮ್ಮನೆ ಒಂದು ಉಕ್ಕು ಬರೋ ಥರ ಬರುತ್ತೆ ಇದು ಪೋಳ್ಜ. ಆವಾಗ ಇದನ್ನು ಇದಕ್ಕೆ ಒಗ್ಗರಣೆ ಕೊಡಬೇಕು. ಸಾಸ್ ಅದು ಒಂದು ಸ್ಪೂನು ಎಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ಯಾವುದಾದ್ರೂ ಹಾಕ್ಬೋದು ನೀವು. ಆಮೇಲೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಮತ್ತು ಎರಡು ಗರಿ ಕರಿಬೇವು ಸೊಪ್ಪು, ಮತ್ತು ಒಣಮೆಣ್ಸಿನ್ಕಾಯಿ ಸುಮ್ಮನೆ ಒಂದು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಇಂಗು ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಆಯಿತು ಇದು. ಇವಾಗ ಅದನ್ನು ನಾವು ಅದು ಸರ್ವ್ ಆಗೋಕ್ಕೆ ರೆಡಿ ಆಯಿತು. ಎಲ್ಲನೂ ಉಪ್ಪು ಎಲ್ಲ ಹದಾಗಿರುತ್ತೆ. ಇವಾಗ ಅದನ್ನ ಸರ್ವ್ ಮಾಡೋಕ್ಕೆ ರೆಡಿ ಇದೆ. ನೀವು ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೊಡಿ. Thank you.